ವೇದಿಕೆಗೆ, ಅಹಿಂದ ಚಿಂತಕರ ವೇದಿಕೆಗೆ, ತ್ರೀ ಸೆವೆಂಟಿ ಒನ್ ಜೆ ಕಲಂಗೆ, ತ್ರೀ ಸೆವೆಂಟಿ ಒನ್ ಜೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಆವಾಜ್ ದೋ, ಆವಾಜ್ ದೋ.
ಸರ್, ಇವತ್ತು ಕಲಬುರಗಿ ವಿಭಾಗದಿಂದ ಅಂದ್ರೆ ಕರ್ನಾಟಕದ ಕಟ್ಟ ಕಡೆ ಜಿಲ್ಲೆ ಬೀದರ್ ಜಿಲ್ಲೆಯನ್ನ ನಾವು ತ್ರೀ ಸೆವೆಂಟಿ ಒನ್ ಜೆ ಜ್ಯೋತಿ ಯಾತ್ರೆ ಮಾಡುವ ಮೂಲಕ ಬೆಂಗಳೂರು ಬೆಂಗಳೂರು ಏಳ್ನೂರು ಕಿಲೋಮೀಟರ್ ಅಂತರದಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ ಹೈದರಾಬಾದ್ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನ ಜಾರಿಗೆ ತಂದು ಈ ಭಾಗದ ಜನರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡದೇನೆ ಈ ಭಾಗಕ್ಕೆ, ಈ ಭಾಗದ ವಿದ್ಯಾರ್ಥಿಗಳಿಗೆ, ಈ ಭಾಗದ ನಿರುದ್ಯೋಗಿ ಯುವಕರಿಗೆ, ಈ ಭಾಗದ ಸರ್ಕಾರಿ ನೌಕರರಿಗೆ ಅನ್ಯಾಯ ಮಾಡಲಿಕ್ಕೆ ಏನು ಹೊರಟಿದೆ. ಈ ಸರ್ಕಾರದ ಜನ ವಿರೋಧಿ ನೀತಿಯನ್ನ ನಾವು ಇವತ್ತು ತೀವ್ರ ಖಂಡಿಸುತ್ತಾ ನಾವು ಇವತ್ತು ಸ್ವತಂತ್ರ ಉದ್ಯಾನವನಕ್ಕೆ ಬಂದು ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಏನಂದ್ರೆ ಇವತ್ತು ಈ ಭಾಗಕ್ಕೆ ಏನು ಶೈಕ್ಷಣಿಕವಾಗಿ, ಉದ್ಯೋಗಿಕವಾಗಿ ನ್ಯಾಯ ಕೊಡಬೇಕಾಗಿತ್ತು. ಈ ನ್ಯಾಯ ಕೊಡುವಲ್ಲಿ ಈಗ ಈಗಿನ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಈ ಹಿಂದಿನ ಬಿಜೆಪಿ ಸರ್ಕಾರ ಅಂತೂ ಯಾವುದೇ ನ್ಯಾಯ ಕೊಡದೇನೆ ಈ ಭಾಗಕ್ಕೆ ಅನ್ಯಾಯ ಮಾಡ್ತು. ಅದಾದ ನಂತರ ಕಾಂಗ್ರೆಸ್ ಸರ್ಕಾರ ಬಂದು ಇವರು ಕೂಡ ಹಳೆ ಚಾಳಿಯಲ್ಲೇ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯವನ್ನ ಸಹಿಸದೇನೆ ಇವತ್ತು ನಾವು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ನಾವು ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ.
ಮುಂದಿನ ನಡೆ ಏನು ಒಂದ್ ವೇಳೆ ಹೋಗಟ್ಟಿಲ್ಲ ಅಂದ್ರೆ?
ಸರ್, ಮುಂದಿನ ನಡೆ ನಾವು ಸರ್ಕಾರಕ್ಕೆ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ಏನು ಸರ್ಕಾರ ಈ ಕೂಡಲೇ ಏನು ಘೋಷಣೆ ಮಾಡಿದೆ ಹೈದರಾಬಾದ್ ಕರ್ನಾಟಕದ ವಿಮೋಚನೆ ದಿನಾಚರಣೆ ಎಂದು ಅವರು ಉತ್ಸವ ಮಾಡ್ತೀವಿ ಅಂತೇಳಿ, ಆ ಉತ್ಸವಕ್ಕೇನೆಲ್ಲ ರಾಜ್ಯ ಸರ್ಕಾರ ಬರುತ್ತೆ, ಆ ಸರ್ಕಾರಕ್ಕೆ ನಾವು ವಿರೋಧ ಮಾಡ್ತೀವಿ. ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿ ಆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಬರದೇ ಇರುವ ರೀತಿಯಲ್ಲಿ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೀವಿ.
ತಮ್ಮ ಪರಿಚಯ?
ಸರ್, ನನ್ನ ಹೆಸರು ಸಾಯಿಬಣ್ಣ ಜಮಾದಾರ್, ಅಹಿಂದ ಚಿಂತಕರ ವೇದಿಕೆಯ ಸಂಸ್ಥಾಪಕರ ಅಧ್ಯಕ್ಷ.
ವೇದಿಕೆಗೆ, ಅಹಿಂದ ಚಿಂತಕರ ವೇದಿಕೆಗೆ, ತ್ರೀ ಸೆವೆಂಟಿ ಒನ್ ಜೆ ಕಲಂಗೆ, ತ್ರೀ ಸೆವೆಂಟಿ ಒನ್ ಜೆ ಕಲಂಗೆ ಮಾತಾಕಿ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಹೋರಾಟ? ತ್ರೀ ಸೆವೆಂಟಿ ಒನ್ ಜೆ ಕಲಂಗೆ ಕಲಂ ಸಮರ್ಪಕವಾಗಿ ಜಾರಿ ಆಗ್ಲೇಬೇಕು, ಆಗ್ಲೇಬೇಕು.